ನಮಸ್ಕಾರ ಫ್ರೆಂಡ್ಸ್, ನಾನು ಶ್ವೇತಾ ರಾಜೇಂದ್ರನ್ ಮಾತಾಡ್ತಾ ಇರೋದು. lakshmitha rayara magalu Kannada YouTube ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ಸ್ನೇಹಿತರೆ ಎಲ್ಲ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೀನಿ. ಸ್ನೇಹಿತರೆ, ಇವತ್ತು ನಾನು ನಿಮಗೆ ಒಂದು ವಿಶೇಷವಾದ ಮಾಹಿತಿ ತಿಳಿಸ್ತಾ ಇದ್ದೀನಿ. ಏನಂತಂದರೆ, ಎಲ್ಲರೂ ಕೇಳೋದೇನು ಅಂದರೆ, ಶ್ವೇತು ನಾವು ಏಕಾದಶಿ ನಾಳೆ ಬಂದು ಮೋಹಿನಿ ಏಕಾದಶಿ ಇರೋದ್ರಿಂದ ಎಲ್ಲರೂ ಏನು ಹೇಳ್ತಾರೆ ಅಂದರೆ, ಶ್ವೇತು ನಾವು ಏಕಾದಶಿ ದಿನ ಯಾಕೆ ನಾವು ಈರುಳ್ಳಿ ಬೆಳ್ಳುಳ್ಳಿನ ಬಳಸಬಾರ್ದು, ಅಕಸ್ಮಾತ್ ಬಳಸಿದ್ರೆ ನಮಗೇನಾದರೂ ಪ್ರಾಬ್ಲಮ್ ಆಗೇ ಆಗುತ್ತಾ ಅಂತ ಕೇಳ್ತಾ ಇರ್ತೀರಲ್ವಾ? ನೋಡಿ, ಎಲ್ಲ ಪೂಜೆಗಿಂತ ಶ್ರೇಷ್ಠವಾದದ್ದು ಪೂಜೆ ಅಂದರೆ ಏಕಾದಶಿ ಪೂಜೆ. ಅದರಲ್ಲೂ ಗುರುರಾಯರಿಗೆ ನೀವು ಯಾವ ಪೂಜೆ ಮಾಡಲಿಲ್ಲ ಅಂದರೂ ಪರವಾಗಿಲ್ಲ, ಆದರೆ ಏಕಾದಶಿ ಪೂಜೆನ ನೀವು ನಿಮ್ಮ ಮನೆಯಲ್ಲಿ ಆಚರಣೆ ಮಾಡೋದ್ರಿಂದ ಖಂಡಿತವಾಗ್ಲೂ ಹೇಳ್ತೀನಿ, ಗುರುರಾಯರ ಅನುಗ್ರಹ ಖಂಡಿತವಾಗ್ಲೂ ಅತಿ ಶೀಘ್ರವಾಗಿ ನೀವು ಪಡಿಬೋದು. ಯಾಕಂದರೆ ರಾಯರಿಗೆ ಏಕಾದಶಿ ಅಂದ್ರೇ ತುಂಬ ವಿಶೇಷವಾದದ್ದು. ಅದರಲ್ಲೂ ಮುಖ್ಯವಾಗಿ ನೀವು ಶ್ರದ್ಧೆಯಿಂದ ಏಕಾದಶಿ ಆಚರಣೆನ ನೀವು ನಿಯಮಬದ್ಧವಾಗಿ ನೀವು ಮಾಡಿದ್ದೆ ಆದರೆ, ನೀವು ಯಾವ ಉದ್ದೇಶಕ್ಕೆ ಏಕಾದಶಿ ಆಚರಣೆನ ಮಾಡ್ತಾ ಇದ್ದೀರೋ ಅದರ ಪೂರ್ಣ ಪ್ರತಿಫಲ ಖಂಡಿತವಾಗ್ಲೂ ಸಿಗುತ್ತೆ. ಯಾಕಂದರೆ ಏಕಾದಶಿ ಅಂತ ಅಂದರೆ ನಾವು ನಮ್ಮ ದೇಹ ಮತ್ತು ಮನಸ್ಸನ್ನು ಅರ್ಪಣೆ ಮಾಡಿ, ನಮ್ಮ ಜ್ಞಾನಕ್ಕೆ ಬೆಲೆ ಕೊಟ್ಟು, ನಮ್ಮ ಬುದ್ಧಿಗೆ ನಾವು ಬೆಲೆ ಕೊಟ್ಟು ನಾವು ಮಾಡೋ ಅಂಥದ್ದು ನಾವು ಏಕಾದಶಿ ಆಚರಣೆ ಆಗಿರುತ್ತೆ. ಅದರಲ್ಲೂ ಮುಖ್ಯವಾಗಿ ರಾಯರನ್ನು ನಾವು ಹತ್ತಿರ ಮಾಡ್ಕೊಳ್ಳೋಕ್ಕೆ ಒಂದು ವಿಶೇಷವಾಗಿ ಅವರನ್ನು ನಾವು ಮನವೊಲಿಸ್ಕೊಳ್ಳೋದಕ್ಕೆ ಇದು ಒಳ್ಳೆಯ ವಿಧಾನ. ಯಾಕಂದರೆ ನಾವು ಏಕಾದಶಿ ಆಚರಣೆ ಮಾಡಬೇಕು ಅಂದಾಗ ನಾವು ಉಪವಾಸ ಇದ್ದು ಮಾಡಬೇಕಾಗುತ್ತೆ. ಯಾಕಂದರೆ ದೇಹ ಮತ್ತು ಮನಸ್ಸನ್ನು ನಾವು ಅರ್ಪಣೆ ಮಾಡಬೇಕು ಅಂದಾಗ ನಾವು ಸಾತ್ವಿಕ ಆಹಾರನ ತಗೊಂಡು ನಾವು ಪೂಜೆನ ಮಾಡಬೇಕಾಗುತ್ತೆ. ಕೆಲವೊಬ್ಬರು ಏನು ಮಾಡ್ತಾರೆ ಅಂದರೆ, ಉಪವಾಸ ಇರೋ ಅಂಥವ್ರು ಖಂಡಿತವಾಗ್ಲೂ ಉಪವಾಸ ಇದ್ದು ಬೆಳಗ್ಗೆಯಿಂದ ಸಂಜೆವರೆಗೂ ಉಪವಾಸ ಇದ್ದು ಅಥವಾ ರಾತ್ರಿನೂ ಸಹ ಉಪವಾಸ ಇರಬೇಕಾಗುತ್ತೆ. ಏಕಾದಶಿ ಆಚರಣೆ ಬಗ್ಗೆ ಈಗ ನಾನು ಈಗಾಗಲೇ ವಿಡಿಯೋಗಳು ಮಾಡಿದ್ದೀನಿ. ಆದರೆ ಇವತ್ತು ನಾನು ಏನು ಹೇಳೋಕ್ಕೆ ಇಷ್ಟಪಡ್ತಿದ್ದೀನಿ ಅಂದರೆ ಅಂದರೆ ಈರುಳ್ಳಿ ಬೆಳ್ಳುಳ್ಳಿನ ನಾವು ಅವತ್ತಿನ ದಿನ ಯಾಕೆ ತಿನ್ನಬಾರ್ದು ಅಥವಾ ತಿಂದರೆ ಏನಾಗುತ್ತೆ, ಅಕಸ್ಮಾತ್ ಇವಾಗ ನಮ್ಮ ಮನೆಯವರು ಮಾಡಿ ನಮ್ಮ ಮನೆಗಳಲ್ಲಿ ನಾವು ಅಡುಗೆ ಮಾಡಿರ್ತೀವಿ, ಆ ಅಡುಗೆಯಲ್ಲಿ ನಾವು ಒಂದಿಷ್ಟು ಊಟ ಮಾಡೋದ್ರಿಂದ ಏನಾದರೂ ತಪ್ಪಾಗುತ್ತಾ ಅಂತ ಎಲ್ಲ ಹೇಳ್ತಾ ಇರ್ತೀರಾ. ಅದಕ್ಕೋಸ್ಕರನೇ ನೋಡಿ, ಅದಕ್ಕೆ ಸಂಬಂಧಪಟ್ಟಂಥ ಒಂದು ಪುಟ್ಟ ಕಥೆನ ನಾನು ನಿಮಗೆ ತಿಳಿಸೋಕ್ಕೆ ಇಷ್ಟಪಡ್ತೀನಿ. ಯಾಕೆ ನಾವು ಈರುಳ್ಳಿ ಬೆಳ್ಳುಳ್ಳಿನ ಅವತ್ತಿನ ದಿನ, ಅದರಲ್ಲೂ ಏಕಾದಶಿ ದಿನ ಇರ್ಬೋದು, ಹಬ್ಬದ ಹರಿದಿನಗಳಲ್ಲಿ ಅಥವಾ ವಿಶೇಷ ಪೂಜಾ ಸಂಕಲ್ಪಗಳು, ವ್ರತ ಅಂತ ಮಾಡೋಂಥ ಸಂದರ್ಭದಲ್ಲಿ ಅಥವಾ ಪ್ರತಿದಿನ ದೇವರಿಗೆ ನೈವೇದ್ಯ ಕೊಡುವಂಥ ಸಂದರ್ಭದಲ್ಲಿ ನಾವು ಯಾಕೆ ಈರುಳ್ಳಿ ಬೆಳ್ಳುಳ್ಳಿನ ಉಪಯೋಗಿಸಬಾರ್ದು ಅನ್ನೋದ್ರ ಬಗ್ಗೆ ಒಂದು ಪುಟ್ಟ ಕಥೆನ ನಾನು ನಿಮಗೆ ತಿಳಿಸೋಕ್ಕೆ ಇಷ್ಟಪಡ್ತೀನಿ. ನೋಡಿ, ಅದು ಯಾವ ರೀತಿ ಇದೆ ಅಂತ ಹೇಳ್ತೀನಿ ಕೇಳಿ.
ಹಿಂದೂ ಧರ್ಮದಲ್ಲಿ ದೇವರನ್ನು ಪೂಜಿಸುವುದಕ್ಕೆ ಅವ ಅದರದ್ದೇ ಆದಂತಹ ಪ್ರತ್ಯೇಕ ನಿಯಮಗಳಿವೆ. ಅವುಗಳನ್ನು ಅನುಸರಿಸುವುದು ಕಡ್ಡಾಯವೆಂದು ಪರಿಗಣಿಸಲಾಗುತ್ತದೆ. ಅವುಗಳಲ್ಲಿ ಈರುಳ್ಳಿ ಮತ್ತು ಬೆಳ್ಳುಳ್ಳಿಯನ್ನು ಬಳಸುವುದು ಕೂಡ ಒಂದಾಗಿದೆ. ಧರ್ಮ ಗನ್ ಧರ್ಮ ಗ್ರಂಥಗಳ ಪ್ರಕಾರ ನಾವು ಯಾವುದೇ ರೀತಿಯ ಆಚರಣೆ, ಪೂಜೆ, ಉಪವಾಸ ಅಥವಾ ಧಾರ್ಮಿಕ ಚಟುವಟಿಕೆಗಳಲ್ಲಿ ಈರುಳ್ಳಿ ಮತ್ತು ಬೆಳ್ಳುಳ್ಳಿಯನ್ನು ಬಳಸುವುದು ನಿಷೇಧಿಸಲಾಗಿದೆ. ಯಾಕಂದರೆ ಧಾರ್ಮಿಕ ಕಾರ್ಯಗಳಲ್ಲಿ ನಾವು ಸಾತ್ವಿಕ ಆಹಾರವನ್ನು ಮಾತ್ರ ತಯಾರಿಸುವ ಸಂಪ್ರದಾಯವಿದೆ ಮತ್ತು ದೇವರಿಗೆ ಸಾತ್ವಿಕ ಆಹಾರವನ್ನೇ ಅರ್ಪಿಸಬೇಕೆನ್ನುವ ನಿಯಮವೂ ಇದೆ. ತರಕಾರಿಗಳನ್ನು ಸಾತ್ವಿಕ ಆಹಾರ ಎನ್ನುವುದಾದರೆ ಈರುಳ್ಳಿ ಮತ್ತು ಬೆಳ್ಳುಳ್ಳಿಯನ್ನು ಕೂಡ ತರಕಾರಿಗಳೆಂದು ಪರಿಗಣಿಸಲಾಗುತ್ತದೆ. ಆದರೆ ಈ ತರಕಾರಿಗಳನ್ನೇಕೆ ಪೂಜೆಯಲ್ಲಿ ಬಳಸುವುದು ನಿಷಿದ್ಧವಾಗಿರುತ್ತದೆ? ಇದರ ಕುರಿತು ನೀವು ಎಂದಾದರೂ ಯೋಚಿಸಿದ್ದೀರಾ? ಇದಕ್ಕಿರುವ ಧಾರ್ಮಿಕ ನಂಬಿಕೆಗಳ ಕುರಿತು ನೀವಿಲ್ಲಿ ತಿಳಿದುಕೊಳ್ಳಬಹುದು. ನೋಡಿ, ಪೂಜೆಯಲ್ಲಿ ಈರುಳ್ಳಿ ಮತ್ತು ಬೆಳ್ಳುಳ್ಳಿ ಏಕೆ ನಿಷಿದ್ಧ ಎಂದರೆ, ಹಿಂದೂ ಧರ್ಮದಲ್ಲಿ ದೇವರ ಪೂಜೆಯನ್ನು ಮಾಡಿ ನೈವೇದ್ಯವನ್ನು ಅರ್ಪಿಸುವಾಗ ಅಥವಾ ಇನ್ಯಾವುದೇ ಧಾರ್ಮಿಕ ಆಚರಣೆಯನ್ನು ಮಾಡುವಾಗ ಅದರಲ್ಲಿ ಈರುಳ್ಳಿ ಮತ್ತು ಬೆಳ್ಳುಳ್ಳಿಯನ್ನು ಇರದಂತೆ ಕಾಳಜಿ ತೆಗೆದುಕೊಳ್ಳುತ್ತಾರೆ. ಬೆಳ್ಳುಳ್ಳಿ ಮತ್ತು ಈರುಳ್ಳಿಯನ್ನು ತಾಮಸಿಕ ಆಹಾರದ ವರ್ಗದಲ್ಲಿ ಇಡಲಾಗಿದೆ. ಅವುಗಳನ್ನು ದೇವರ ಪೂಜೆಯಲ್ಲಿ ಬಳಸುವುದು ನಿಷಿದ್ಧವಾಗಿರುತ್ತದೆ. ಈರುಳ್ಳಿ ಮತ್ತು ಬೆಳ್ಳುಳ್ಳಿಯನ್ನು ದೇವರಿಗೆ ಏಕೆ ಅರ್ಪಿಸಬಾರದು ಎಂಬುದರ ಹಿಂದೆ ಒಂದು ಪೌರಾಣಿಕ ಕಥೆ ಇದೆ. ಆ ಕಥೆಯ ಪ್ರಕಾರ ಅಮೃತ ತೆಂ ಅಮೃತ ತುಂಬಿದ ಮಡಿಕೆಯನ್ನು ಪಡೆದುಕೊಳ್ಳುವುದಕ್ಕಾಗಿ ದೇವರು ಮತ್ತು ರಾಕ್ಷಸರ ನಡುವೆ ಸಮುದ್ರ ಮಂಥನ ನಡೆಯಿತು. ಈ ಸಮಯದಲ್ಲಿ ಸಮುದ್ರದಿಂದ ಅನೇಕ ರತ್ನಗಳು ಮತ್ತು ತಾಯಿಯ ಲಕ್ಷ್ಮಿಯು ಕಾಣಿಸಿಕೊಳ್ಳುತ್ತಾರೆ. ಅಂತಿಮವಾಗಿ ಅಮೃತದ ಮಡಿಕೆಯನ್ನು ಅಮೃತದ ಮಡಿಕೆಯು ಕೂಡ ಹೇಳ್ತೀನಿ, ಒಂದು ಪೌರಾಣಿಕ ಕಥೆ ಅಡಗಿದೆ. ಆ ಈ ಕಥೆಯ ಪ್ರಕಾರ ಅಮೃತದ ಅಮೃತ ತುಂಬಿದ ಮಡಿಕೆಯನ್ನು ಪಡೆದುಕೊಳ್ಳುವುದಕ್ಕಾಗಿ ದೇವರು ಮತ್ತು ದೇವರು ಮತ್ತು ರಾಕ್ಷಸರ ನಡುವೆ ಸಮುದ್ರ ಮಂಥನ ನಡೆಯಿತು. ಈ ಸಮಯದಲ್ಲಿ ಸಮುದ್ರದಿಂದ ಅನೇಕ ರತ್ನಗಳು ಮತ್ತು ತಾಯಿ ಲಕ್ಷ್ಮಿ ಕಾಣಿಸಿಕೊಂಡಳು. ಬಳಿಕ ಅಂತಿಮವಾಗಿ ಅಮೃತದ ಮಡಿಕೆ ಕಾಣಿಸಿಕೊಂಡಿತು. ಈ ಅಮೃತದ ಮಡಿಕೆಯನ್ನು ಪಡೆದುಕೊಳ್ಳುವುದಕ್ಕಾಗಿ ದೇವತೆಗಳ ಮತ್ತು ರಾಕ್ಷಸರ ನಡುವೆ ಮಹಾಯುದ್ಧವೇ ನಡೆಯಿತು. ಆಗ ಭಗವಾನ್ ವಿಷ್ಣು ಮೋಹಿನಿ ಅವತಾರವನ್ನು ತೆಗೆದುಕೊಂಡು ದೇವಾನುದೇವರುಗಳಿಗೆ ಮತ್ತು ರಾಕ್ಷಸರಿಗೆ ಸಮಾನವಾಗಿ ಹಂಚಲು ಪ್ರಾರಂಭಿಸಿದರು. ಅಷ್ಟರಲ್ಲಿ ಭಗವಾನ್ ವಿಷ್ಣುವು ಮೋಹಿನಿ ರೂಪದಲ್ಲಿ ದೇವತೆಗಳಿಗೆ ಅಮೃತವನ್ನು ಕುಡಿಯುವಂತೆ ಮಾಡುತ್ತಿದ್ದಾನೆ ಎಂದು ಓರ್ವ ರಾಕ್ಷಸನಿಗೆ ತಿಳಿದಾಗ ಆ ರಾಕ್ಷಸನು ತನ್ನ ರೂಪವನ್ನು ಬದಲಿಸಿಕೊಂಡು ಹೋಗಿ ದೇವತೆಗಳ ನಡುವೆ ಕುಳಿತುಕೊಳ್ಳುತ್ತಾನೆ. ಈ ವಿಷಯ ಸೂರ್ಯ ಮತ್ತು ಚಂದ್ರನಿಗೆ ತಿಳಿಯುತ್ತದೆ. ಅವರು ರಾಕ್ಷಸನನ್ನು ನೋಡಿದ ತಕ್ಷಣ ಈತ ದೇವರಲ್ಲ ರಾಕ್ಷಸನೆಂದು ತಿಳಿದುಕೊಳ್ಳುತ್ತಾರೆ ಮತ್ತು ಈ ವಿಚಾರವನ್ನು ಭಗವಾನ್ ವಿಷ್ಣುವಿಗೆ ಬಹಿರಂಗಪಡಿಸ. ಈ ಅಮೃತದ ಮಡಿಕೆಯನ್ನು ಪಡೆದುಕೊಳ್ಳುವುದಕ್ಕಾಗಿ ದೇವತೆಗಳ ಮತ್ತು ರಾಕ್ಷಸರ ನಡುವೆ ಮಹಾಯುದ್ಧವೇ ನಡೆಯುತ್ತದೆ. ಆಗ ಭಗವಾನ್ ವಿಷ್ಣು ಮೋಹಿನಿ ಅವತಾರವನ್ನು ತೆಗೆದುಕೊಂಡಿರುತ್ತಾರೆ. ಸೂರ್ಯಚಂದ್ರರಿಗೆ ಈ ವಿಷಯ ತಿಳಿದಾಗ ವಿಷ್ಣುವಿಗೆ ತಿಳಿ ಬಹಿರಂಗಪಡಿಸುತ್ತಾರೆ. ಆಗ ಏನಾಗುತ್ತದೆ ಅಂದರೆ, ಅಮೃತದ ಮಡಿಕೆಯನ್ನು ಪಡೆದುಕೊಳ್ಳುವುದಕ್ಕಾಗಿ ದೇವತೆಗಳ ಮತ್ತು ರಾಕ್ಷಸ ನಡುವೆ ಮಹಾಯುದ್ಧವೇ ನಡೆಯಿತು. ಆಗ ಭಗವಾನ್ ವಿಷ್ಣುವು ಮೋಹಿನಿ ಆಹಾರವನ್ನು ತೆಗೆದುಕೊಂಡು ದೇವಾನು ದೇವತೆಗಳಿಗೆ ಮತ್ತು ರಾಕ್ಷಸರಿಗೆ ಸಮಾನವಾಗಿ ಹಂಚಲು ಪ್ರಾರಂಭಿಸಿದನು. ಇದನ್ನು ನೋಡಿದ ತಕ್ಷಣ ಸೂರ್ಯಚಂದ್ರರು ಇವನು ಒಬ್ಬ ರಾಕ್ಷಸ ಎಂಬ ವಿಚಾರ ವಿಷ್ಣುವಿಗೆ ತಿಳಿಸಿದಾಗ ತದನಂತರ ಏನಾಗುತ್ತೆ, ಈ ವಿಷಯ ತಿಳಿದ ಭಗವಾನ್ ವಿಷ್ಣು ತನ್ನ ಸುದರ್ಶನ ಚಕ್ರದಿಂದ ರಾಕ್ಷಸನ ತಲೆಯನ್ನು ಮತ್ತು ದೇಹವನ್ನು ಬೇರೆ ಮಾಡುತ್ತಾನೆ. ಅಷ್ಟರಲ್ಲಿ ರಾಕ್ಷಸನು ತನ್ನ ಬಾಯಲ್ಲಿದ್ದ ಅಮೃತವನ್ನು ಸ್ವಲ್ಪ ಕುಡಿದಿದ್ದನು. ಅವನ ತಲೆಯನ್ನು ಕತ್ತರಿಸಿದ ತಕ್ಷಣ ರಕ್ತದೊಂದಿಗೆ ಕೆಲವು ಅಮೃತ ಹನಿಗಳು ನೆಲದ ಮೇಲೆ ಬಿದ್ದವು. ಈ ಹನಿಗಳಿಂದ ಈರುಳ್ಳಿ ಮತ್ತು ಬೆಳ್ಳುಳ್ಳಿ ಸೃಷ್ಟಿಯಾದವು. ಬೆಳ್ಳುಳ್ಳಿ ಮತ್ತು ಈರುಳ್ಳಿ ಒಂದೇ ರಕ್ತ ಮತ್ತು ಅಮೃತದಿಂದ ಹುಟ್ಟಿಕೊಂಡಿವೆ ಎಂದು ಹೇಳಲಾಗುತ್ತದೆ. ಬೆಳ್ಳುಳ್ಳಿ ಮತ್ತು ಈರುಳ್ಳಿಯನ್ನು ತಾಮಸಿಕ ಆಹಾರವೆಂದು ಪರಿಗಣಿಸಲಾಗಿದೆ ಮತ್ತು ಪೂಜೆಯ ನೈವೇದ್ಯದಲ್ಲಿ ಇದನ್ನು ಬಳಸಲಾಗುವುದಿಲ್ಲ. ನೋಡಿ ಸ್ನೇಹಿತರೆ, ಇದೆಲ್ಲ ಈರುಳ್ಳಿ ಮತ್ತು ಬೆಳ್ಳುಳ್ಳಿಯ ರಾಕ್ಷಸರ ರಕ್ತದಿಂದ ಮತ್ತು ಆತನು ಸೇವಿಸಿದ ಅಮೃತದ ಹನಿಗಳ ಮಿಶ್ರಣದಿಂದ ಹುಟ್ಟಿಕೊಂಡಿರುವುದರಿಂದ ಈ ಆಹಾರ ಪದಾರ್ಥಗಳನ್ನು ದೇವರ ನೈವೇದ್ಯದಲ್ಲಿ ಬಳಸಲಾಗುವುದಿಲ್ಲ. ಸ್ನೇಹಿತರೆ ನೋಡಿ, ಇದು ನಾನು ಹೇಳ್ತಿರೋ ಅಂಥ ಪು ಕತೆ ಅಂತೂ ಅಲ್ವೇ ಅಲ್ಲ, ಇದು ಗ್ರಂಥಗಳಲ್ಲಿ ಉಲ್ಲೇಖವಾಗಿರುವಂಥ ಒಂದಿಷ್ಟು ಸಾಲುಗಳನ್ನ ನಾನು ನಿಮಗೆ ತಿಳಿಸ್ತಾ ಇದ್ದೀನಿ. ಅಂದರೆ ಇಲ್ಲಿ ನಾವು ಏನನ್ನು ಅರ್ಥ ಮಾಡ್ಕೊಬೇಕು ಅಂದರೆ, ಈರುಳ್ಳಿ ಬೆಳ್ಳುಳ್ಳಿ ಅನ್ನೋದು ಒಂದು ತಾಮಸಿಕ ಆಹಾರದ ಗುಣಗಳಾಗಿರುತ್ತೆ. ಅದನ್ನು ನಾವು ಏಕಾದಶಿ ದಿನಗಳಲ್ಲಿ, ಪೂಜಾ ವ್ರತಗಳಲ್ಲಿ ಅಥವಾ ನಾವು ಮಾಡುವಂಥ ಸಂಕಲ್ಪ ಪೂಜೆಗಳಲ್ಲಿರ್ಬೋದು, ಗಣೇಶ ಪೂಜೆ, ಏಕಾದಶಿ, ಮಹಾಲಕ್ಷ್ಮಿ ವ್ರತ ಅಥವಾ ಸತ್ಯನಾರಾಯಣ ಪೂಜೆ ಅಥವಾ ಯಾವುದೇ ಒಂದು ವಿಶೇಷವಾದ ಪೂಜೆ ಮಾಡುವಾಗ ನಾವು ಈರುಳ್ಳಿ ಬೆಳ್ಳುಳ್ಳಿನ ಉಪಯೋಗಿಸಿ ಮಾಡೋದ್ರಿಂದ ನಮಗೆ ನಾವು ಮಾಡಿದಂಥ ಪೂಜೆಯ ಪೂರ್ಣ ಫಲ ಖಂಡಿತವಾಗ್ಲೂ ಸಿಗೋದಿಲ್ಲ. ಕಾರಣ ನಿಮಗೆ ಇವಾಗ ಗೊತ್ತಾಗಿರ್ಬೋದು ಈರುಳ್ಳಿ ಬೆಳ್ಳುಳ್ಳಿಯ ಕತೆ ಏನು ಅಂತ. ಅಂದರೆ ನಾನು ಹೇಳೋ ಆ ಕತೆ ಯಾವುದು ಅಂದರೆ, ರಾಹು ಮತ್ತು ಕೇತುಗಳು, ರಾಹು ಬಂದು ರಾಹು ಗ್ರಹ ಯಾವ ರೀತಿ ಸೃಷ್ಟಿಯಾಗುತ್ತೆ, ಈ ತ ಈ ವಿಷ್ಣು ಬಂದು ತಲೆನ ಕತ್ತರಿಸೋದು ಅಂತಂದರೆ ಅದೇ ರಾಕ್ಷಸನೇ ರಾಹು ಆಗಿರ್ತಾನೆ ಮತ್ತು ಕೇತು ಆಗಿರ್ತಾನೆ. ಅವರ ಕಥೆನ ನಾವು ಬಿಂಬಿಸೋ ಅಂಥದ್ದೇ ಈ ಮತ್ತು ಈರುಳ್ಳಿ ಮತ್ತು ಬೆಳ್ಳುಳ್ಳಿ ಕತೆ ಆಗಿರುತ್ತೆ. ಇದಕ್ಕೋಸ್ಕರ ನಾವು ಆ ಪೂಜೆ ಮಾಡೋವಂಥ ಸಂದರ್ಭಗಳಲ್ಲಿ ಅಥವಾ ನಾವು ಯಾವುದಾದ್ರೂ ಒಂದು ವ್ರತಗಳನ್ನ ಮಾಡೋಂಥ ಸಂದರ್ಭದಲ್ಲಿ ನಾವು ಈರುಳ್ಳಿ ಬೆಳ್ಳುಳ್ಳಿನ ಉಪಯೋಗಿಸಿ ನಾವು ಪೂಜೆ ಮಾಡಿದ್ದೇ ಆದರೆ ಅದು ದೇವರಿಗೆ ಸಿದ್ಧಿ ಆಗೋದಿಲ್ಲ ಅನ್ನೋದಕ್ಕೆ ಇದೊಂದೇ ಕಾರಣ. ಅದಕ್ಕೋಸ್ಕರ ನೀವು ಉಪವಾಸ ಇದ್ದು ಏಕಾದಶಿ ಆಚರಣೆನ ಮಾಡ್ತೀನಿ ಅಂದರೆ ಸಾತ್ವಿಕ ಆಹಾರ, ನಿಮಗೆ ಉಪವಾಸ ಮಾಡೋಕ್ಕಾಗಲ್ಲ ಅಂತಂದರೆ ಅಟ್ಲೀಸ್ಟ್ ಸಾತ್ವಿಕ ಆಹಾರನ ಉಪಯೋಗಿಸ್ಕೊಂಡು ನೀವು ಏಕಾದಶಿ ಆಚರಣೆನ ಮಾಡ್ಬೋದು. ಇಲ್ಲ ಅಂದರೆ ನೀವು ಖಂಡಿತವಾಗ್ಲೂ ಏಕಾದಶಿ ಆಚರಣೆನ ನೀವು ನಿಯಮಬದ್ಧವಾಗಿ ಬ್ರಾಹ್ಮಿ ಮುಹೂರ್ತದಿಂದ ಪ್ರಾರಂಭ ಮಾಡಿ, ಬೆಳಗ್ಗೆ ನೀವು ಸ್ನಾನ ಮಾಡಿ, ಬೆಳಗ್ಗೆ ನೀವು ರಾಯರ ಪೂಜೆನ ಸಂಕಲ್ಪ ರಹಿ ಸಂಕಲ್ಪ ಮಾಡಿಕೊಂಡು ನೀವು ಪ್ರಾರಂಭ ಮಾಡಿ. ಬೆಳಗ್ಗೆನೂ ಉಪವಾಸ ಇರಬೇಕಾಗುತ್ತೆ, ಮಧ್ಯಾಹ್ನನೂ ಉಪವಾಸ ಇರಬೇಕಾಗುತ್ತೆ, ಮತ್ತು ರಾತ್ರಿನೂ ಉಪವಾಸ ಇರಬೇಕು, ಮತ್ತು ನೀವು ಅತ್ತ ಬೆಳಗ್ಗೆಗೆ ನೀವು ಉಪವಾಸ ಮಾಡಬೇಕು. ಅದರಲ್ಲೂ ಆ ಏಕಾದಶಿ ದಿನ ನೀವು ಒಂದು ತೊಟ್ಟು ನೀರು ಕುಡಿಬಾರ್ದು ಅಂತ ಸಹ ಹೇಳ್ತಾರೆ. ಆದರೆ ಇದನ್ನೆಲ್ಲ ಮಾಡೋಕ್ಕೆ ಕೆಲವೊಬ್ಬರಿಗೆ ಇಷ್ಟ ಇರುತ್ತೆ, ಕೆಲವೊಬ್ಬರು ಮಾಡೋಕ್ಕಾಗೋದಿಲ್ಲ. ಆದರೆ ಅವರವರ ದೇಹ ಮತ್ತು ಮನಸ್ಸಿನ ಆಧಾರದ ಮೇಲೆ ನಾವು ಏಕಾದಶಿ ಆಚರಣೆನ ಅವರವರ ವಿವೇಚನೆಗೆ ಬಿಡ್ತೀನಿ. ಯಾಕಂದರೆ ನಾವು ಮಾಡಿ ಅಂತ ಹೇಳೋದಕ್ಕೆ ನಾವು ಯಾರೂ ಅಲ್ಲ. ನಿಮಗೆ ನಿಮ್ಮ ದೇವರ ಅನುಗ್ರಹ ಅಥವಾ ರಾಯರ ಅನುಗ್ರಹನ ನಾವು ಪಡ್ಕೊಬೇಕು ಅಂದಾಗ ನಮಗೆ ಈ ರೀತಿ ನಾವು ಉಪವಾಸ ಆಚರಣೆ ಮಾಡಬೇಕಾಗುತ್ತೆ. ಅದರಲ್ಲೂ ನಿಯಮಬದ್ಧವಾಗಿ ಬೆಳಗ್ಗೆ ಕೂಡ ಉಪವಾಸ ಇದ್ದು ಮಧ್ಯಾಹ್ನ ಕೂಡ ಸಾತ್ವಿಕ ಅಂದರೆ ಅವಲಕ್ಕಿ ಅಥವಾ ಅನ್ನದ ಐಟಮ್ ಬಿಟ್ಟು ಇನ್ನು ಮಿಕ್ಕಿದ್ದೆಲ್ಲ ತಿಂದು ಆಚರಣೆನ ಮಾಡಬೇಕಾಗುತ್ತೆ. ಕೆಲವೊಬ್ಬರು ಹೇಳೋ ಪ್ರಕಾರ ಏಕಾದಶಿನ ನಾವು ತುಂಬ ನಿಷ್ಠೆಯಿಂದ ಮಾಡಬೇಕು, ಯಾಕಂದರೆ ಸುಮ್ಮನೆ ಏನೋ ಕಾಟಾಚಾರಕ್ಕೆ ಮಾಡ್ತೀವಿ ಅಂತ ಖಂಡಿತವಾಗ್ಲೂ ಮಾಡಿದ್ರೆ ನಿಮಗೆ ಯಾವುದೇ ರೀತಿ ಪೂರ್ಣ ಪ್ರತಿಫಲ ಸಿಗೋದಿಲ್ಲ. ನಾವು ಭಗವಂತನ ಸೇವೆ ಮಾಡಬೇಕು ಅಂದರೆ ತನು ಮತ್ತು ಮನನ ನಾವು ಅರ್ಪಣೆ ಮಾಡಿ ಮಾಡಬೇಕಾಗುತ್ತೆ ಅಂತ ನಾನು ತಿಳಿಸ್ತೀನಿ. ಆ ಒಂದು ಉದ್ದೇಶಕ್ಕೋಸ್ಕರ ನಾನು ಈರುಳ್ಳಿ ಬೆಳ್ಳುಳ್ಳಿನ ಯಾಕೆ ತಿನ್ನಬಾರ್ದು ಅನ್ನೋದು ಕೂಡ ನಾನು ತಿಳಿಸ್ಕೊಟ್ಟಿದ್ದೀನಿ. ಸ್ನೇಹಿತರೆ, ನಿಮಗೆ ಈ ಮಾಹಿತಿ ಇಷ್ಟ ಆಗಿದ್ದರೆ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಹೆಚ್ಚು ಹೆಚ್ಚು ವಿಡಿಯೋನ ಶೇರ್ ಮಾಡಿ ಮತ್ತು ಲೈಕ್ ಮಾಡಿ. ಹೊಸದಾಗಿ ಯಾರಾದರೂ ನನ್ನ ಚಾನಲ್ ನೋಡ್ತಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ತಿಳಿಸೋಕ್ಕೆ ಇಷ್ಟಪಡ್ತೀನಿ. ಪ್ರೀತಿಯ ಧನ್ಯವಾದಗಳು ಸ್ನೇಹಿತರೆ.